ಒಂಜಿ ಉಂಟಲ್ಲ ಒಂಜಿ ಉಂಟಲ್ಲ ಕೇನೆ.
ಅದು ಸಾವಿರದ ಒಂಬೈನೂರ ಎಪ್ಪತ್ತ ಆರರ ಕಾಲಘಟ್ಟ.
ಸರ್, ಒಂದು ನಿಮಿಷ, ಒಂದು ನಿಮಿಷ. ಶೆಟ್ರೆ, ಶೆಟ್ರೆ.
ಕೆಲವೇ ಕೆಲವು ಪತ್ರಿಕೆಗಳು ಇದ್ದ ಸಂದರ್ಭ. ಅದು ಮಂಗಳೂರಿನಲ್ಲಿ ಫುಲ್ ಫ್ಲೆಡ್ಜ್ ಆಫೀಸ್ ಇದ್ದದ್ದು ಬಹುಶಃ ಬೆರಳೆಣಿಕೆಯ.
ಸರ್, ಸರ್. ಶೆಟ್ರೆ.
ಅಂಗನವಾಡಿ ಕೇಂದ್ರಕ್ಕೆ ವಿತರಣೆ ಮಾಡಲಿಕ್ಕಿದ್ದೇವೆ.
ಮೇಡಮ್, ಸರ್, ಸರ್.
ಇದರ ಜೊತೆಗೆ ವೆನ್ಲಾಕ್ ಸಮುದಾಯ ಲೈಬ್ರರಿ ಅಂದ್ರೆ ಪತ್ರಕರ್ತರು ಮತ್ತು ರೆಡ್ ಕ್ರಾಸ್ ಸಂಸ್ಥೆಯಿಂದ ಜಂಟಿಯಾಗಿ ಮೇಲ್ವಿಚಾರಕರು ಜಬ್ಬಾರ್ ಅವರು ಇದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಎಪ್ಪತ್ತಾರನೇ ಹುಟ್ಟುಹಬ್ಬಕ್ಕೆ ಪದಾರ್ಪಣೆ ಮಾಡಲಿಕ್ಕಿದ್ದಾರೆ. ಮುಂಚಿತವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಈ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಉಂಟ್ಲೆ, ಉಂಟ್ಲೆ, ಉಂಟು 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 ಸರ್. ಯಾವುದು?
ಕಿರು ಸನ್ಮಾನ, ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅತಿಥಿಗಳು ಈ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು.
ಹ್ಞೂ, ಕೇರ್ ಇರ್ನ ಇರ್ ವಿತೌಟ್ ಬೋರ.
ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಎಲ್ಲರಲ್ಲೂ ಒಂದು ಕೊಂಡಿಯಾಗಿ ಇವತ್ತು ಎಲ್ಲ ಪತ್ರಕರ್ತ ಮಿತ್ರರು, ಬಹುಶಃ ಅವರು ಪತ್ರಿಕೆಯಲ್ಲಿ ನಮ್ಗೆ ಪ್ರೆಸ್ ಕಾನ್ಫರೆನ್ಸ್ ಕಾಣ್ಬೇಕಾದ್ರೆ ಮಾತ್ರ ಅವರು ಪತ್ರಕರ್ತರು ಅಂತಾಗುತ್ತೆ. ಇಲ್ಲದ್ರೆ ನಮ್ಮೆಲ್ಲ ಒಂದು ಆತ್ಮೀಯ ಸ್ನೇಹಿತರಾಗಿ, ನಮ್ಮ ಹಿತೈಷಿಗಳಾಗಿ ನಮ್ಮ ಜೊತೆ ಇರುವಂತವ್ರು.
ಇವತ್ತು ಐವತ್ತು ವರ್ಷಗಳ ಕಾಲ ಈ ಸಂಘ ಆಗಿದೆ ಅಂತ ಹೇಳ್ಬೇಕಾದ್ರೆ ಪ್ರಪ್ರಥಮವಾಗಿ ನಾವು ನೆನಪು ಮಾಡ್ಕೊಳ್ಬೇಕಾಗಿರೋದು ಐವತ್ತು ವರ್ಷಗಳ ಹಿಂದೆ ಇದಕ್ಕೆ ಅಡಿಗಲ್ಲು ಕಂಡು ಕಟ್ಟಿದಂತ ಹಿರಿಯ ಪತ್ರಕರ್ತರನ್ನ. ಬಹುಶಃ ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಸದೃಢತೆಯಿಂದ, ತಮ್ಮ ಮನಪೂರ್ವಕವಾಗಿ ಅಂದು ಅವರು ಏನು ಅಡಿಗಲ್ಲನ್ನು ಹಾಕಿದ್ರು, ಬಹುಶಃ ಇವತ್ತು ಅದು ದೊಡ್ಡ ಮರವಾಗಿ ಬೆಳೆದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತೆ ಇನ್ನೊಂದು ಸಂತೋಷದ ಸುದ್ದಿಯನ್ನು ನಾನು ವಿಚಾರ ಅಂತ ಹೇಳಿದ್ರೆ, ಇವತ್ತು ಮುಂದೆ ಪತ್ರಕರ್ತ ಆಗೋರನ್ನ ನೀವು ಇವತ್ತು ಕರೆಸಿದ್ದೀರಾ. ಸುಮಾರು ಎರಡು ಮೂರು ಶಾಲೆಯ ವಿದ್ಯಾರ್ಥಿಗಳನ್ನ ಇಲ್ಲಿ ಕರೆಸಿದ್ದೀರಾ. ಅವ್ರಿಗೆ ನಾನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ಐವತ್ತು ವರ್ಷದ ಹಿಂದೆ ಹಿರಿಯ ಪತ್ರಕರ್ತರಾಗಿದ್ದಂಥವ್ರು ಅವತ್ತು ಎಷ್ಟು ಕಷ್ಟಪಟ್ಟು ಈ ಪತ್ರಕರ್ತರ ಸಂಘವನ್ನು ಕಟ್ಟಿ ಬೆಳೆಸಿದರು. ಐವತ್ತು ವರ್ಷಗಳ ಕಾಲ ಅವರು ನಡೆದು ಬಂದಿದ್ದಾರೆ. ಇನ್ನೂ ಐವತ್ತು ವರ್ಷಗಳ ಕಾಲ ಬದುಕಿ ಬಾಳುವಂಥವ್ರು ನೀವುಗಳು. ಯಾವ ರೀತಿ ಅವರು ಪತ್ರಕರ್ತರನ್ನು ಇವತ್ತು ಯಾವ ರೀತಿ ಒಂದು ಸಮ ಸಮಾಜವನ್ನ ಒಂದು ಸೇತುವೆಯಾಗಿ ಅವರು ಮಾಡಿದ್ದಾರೆ. ಎಲ್ಲರನ್ನ ಅವರು ರಾಜಕೀಯ ಇರ್ಬೋದು, ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಎಲ್ಲರನ್ನು ಕರೆಸಿ ಒಂದೇ ಗೂಡಲ್ಲಿ ಅವರು ಒಂದೇ ಒಂದು ಮರದ ಅಡಿಯಲ್ಲಿ ಸೇರಿಸಿ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಜೀವಮಾನದಲ್ಲಿ ಏನಾದರೂ ಒಳ್ಳೆಯ ಪತ್ರಕರ್ತರಾಗಬೇಕು ಅಂತ ಹೇಳಿದಾಗ ಇದನ್ನ ನೀವು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ, ಹಾಗೂ ಪತ್ರಕರ್ತರು ಯಾಕಂತ ಹೇಳಿದ್ರೆ ಅಧ್ಯಕ್ಷ ಈಗ ಶ್ರೀನಿವಾಸ್ ಮಾತಾಡಿದ್ಮೇಲೆ ಯಾರು ಮಾತಾಡುವಂತ ಅವಶ್ಯಕತೆಯೂ ಇಲ್ಲ, ಯಾರಿಗೂ ಸ್ವಾಗತನೂ ಹೇಳ್ಬೇಕಾಗಿಲ್ಲ. ಎಲ್ಲರ ಹೆಸರಿಂದ ಹಿಡಿದು ಎಲ್ಲರ ಬಗ್ಗೆ ಅವ್ರು ಮಾತಾಡಿರ್ತಾರೆ. ಹಾಗಾಗಿ ನನಗೆ ಸುಮಾರು ಒಂದು ಇಪ್ಪತ್ತು ಶಾಸಕರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿದ್ದಾರೆ. ಅವರು ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಒಂದು ಸಭೆ ಇದೆ, ನನಗೆ ಹನ್ನೊಂದು ಗಂಟೆಗೆ ಅಲ್ಲಿ ಹೋಗಲೇಬೇಕಾಗಿತ್ತು. ಆದರೆ ಶ್ರೀನಿವಾಸ್ ಅವರು ಹೇಳಿದಾಗ ಮತ್ತೆಲ್ಲ ನಮ್ಮ ಮಿತ್ರರು ಹೇಳಿದಾಗ, ಅದರಲ್ಲೂ ಹೊಸದಾಗಿ ನಮ್ಮ ಪ್ರೆಸ್ಗೆ ಅಧ್ಯಕ್ಷರಾಗಿದ್ದಂಥ ನನ್ನ ಆತ್ಮೀಯರು, ನನ್ನ ಹಿತೈಷಿಗಳು ಇಲ್ಲಿ ಬರ್ತಾ ಇದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕಿದೆ.
ಸರ್ಕಾರಕ್ಕೆ ವಿದೇಶಗಳಿಂದ ಏನಾದರೂ ಒಂದು ಭಾರತದ ಸಹಕಾರ ಕ್ಷೇತ್ರದ ಬಗ್ಗೆ, ಭಾರತದ ಕೋಆಪರೇಟಿವ್ಗಳ ಬಗ್ಗೆ ಸ್ಟಡಿ ಮಾಡಬೇಕು ಅಂತ ಏನಾದರೂ ನಮ್ಮ ಕೇಂದ್ರ ಸರ್ಕಾರಕ್ಕೆ ಸೂಚನೆ ಬಂದ್ರೆ, ಕೇಂದ್ರ ಸರ್ಕಾರ ಮೊದಲು ಆಯ್ಕೆ ಮಾಡುವ ರಾಜ್ಯ ಕರ್ನಾಟಕ. ಕರ್ನಾಟಕವನ್ನು ಆಯ್ಕೆ ಮಾಡ್ತಾರೆ. ಕರ್ನಾಟಕ ಸರ್ಕಾರಕ್ಕೆ ಆ ಸೂಚನೆ ಬಂದ್ರೆ ಕರ್ನಾಟಕ ಸರ್ಕಾರ ಬೇರೆ ಯಾವ ಸಹಕಾರಿ ಸಂಸ್ಥೆಗಳನ್ನು ಸಹ ಅವರು ಕಾಂಟ್ಯಾಕ್ಟ್ ಆಗಿ ಹೋಗುದಿಲ್ಲ. ಅವರು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅನ್ನ ಆಯ್ಕೆ ಮಾಡ್ಕೊಳ್ತಾರೆ. ಪ್ರತಿ ವರ್ಷ ಬೇರೆ ಬೇರೆ ದೇಶದಿಂದ, ಜಪಾನ್ ಇರ್ಬೋದು, ಶ್ರೀಲಂಕಾದಿರ್ಬೋದು, ವಿದೇಶದಿಂದ ಬಂದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತದ ಭಾರತದ ಸಹಕಾರಿ ಕ್ಷೇತ್ರವನ್ನು ಅಧ್ಯಯನ ಮಾಡಬೇಕಿದ್ರೆ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಬರ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಇದೊಂದು ಬಹಳ ಅಭಿಮಾನದ ವಿಷಯ. ಕಳೆದ ಮೂವತ್ತು ವರ್ಷದಿಂದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರವನ್ನು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದ್ದಾರೆ. ಇದು ನಿಜವಾಗಿಯೂ ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯ ಅಧ್ಯಕ್ಷಸ್ಥಾನವನ್ನು ಹಿಡ್ಕೊಂಡ್ರೆ ಅದನ್ನ ಹೇಗೆ ಆ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಒಂದು ಮಾದರಿ ಆದ ಎಂ ಎನ್ ರಾಜೇಂದ್ರ ಕುಮಾರ್. ಇವತ್ತು ಅವರಿಗೆ ನಾವೆಲ್ಲ ಉಲ್ಲೇಖ ಮಾಡಿದೆವು, ನ್ಯಾಷನಲ್ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ ಒಂದು ಅಧ್ಯಕ್ಷರಾಗಿ ಕೆಲಸ ಮಾಡೋದು ಪತ್ರಕರ್ತರ ಮತ್ತು ಮೀಡಿಯಾದಲ್ಲಿ ಯಾರು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿರುವ ಪತ್ರಕರ್ತರ ಒಂದು ಹಿತದೃಷ್ಟಿಗೆ ಮತ್ತು ಅವರ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡ್ತಿರುವಂಥ ಒಂದು ರಾಷ್ಟ್ರೀಯ ಮಟ್ಟದ ಸಂಸ್ಥೆಯನ್ನ ಈ ಕೆಲಸ ಮಾಡುವಂಥ ಒಂದು ಅವಕಾಶ ಕೂಡ ಅವರಿಗೆ ದೊರೆತಿದೆ ಹೇಳುವಂಥದ್ದು. ಅವರು ನಾವು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಸಹಕಾರಿ ಬ್ಯಾಂಕ್ ಅಲ್ಲ, ಅದರ ಜೊತೆಗೆ ಅವರಿಗೆ ಕರ್ನಾಟಕ ರಾಜ್ಯ ಸಹಕಾರ ಮಂಡಳದ ಅಧ್ಯಕ್ಷ, ಈ ಹಿಂದೆ ರಾಜ್ಯದ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಇವತ್ತು ಇಫ್ಕೋ ಹೇಳುವ ಒಂದು ಒಂದು ರಾಷ್ಟ್ರೀಯ ಮಟ್ಟದ ಒಂದು ಬಹಳ ದೊಡ್ಡ ಸಹಕಾರಿ ಸಂಸ್ಥೆಯಲ್ಲಿ ಕೂಡ ಅವರು ನಿರ್ದೇಶಕರಾಗಿ ಕೆಲಸ ಮಾಡುವಂತ ಒಂದು ಅವಕಾಶ ಸಿಗಿದೆ. ಹಾಗಾಗಿ ಅವರ ಸಮಯವನ್ನು ನಾವು ಬಹಳ ಹೊಂದಾಣಿಕೆ ಮಾಡಿಕೊಳ್ಳೋ ಬಹಳ ಕಷ್ಟ. ನಾನು ಒಂದೇ ಮಾತು ರವೀಂದ್ರ ಶೆಟ್ಟಿ ಹೇಳ್ತಾರೆ, ನಮಗೆ ವಿಜಯ ಕರ್ನಾಟಕ ಇರುವಾಗ ಸರ್ ವಿಶ್ವೇಶ್ವರ ಭಟ್ರು ಸಂಪಾದಕರಾಗಿದ್ದರು. ನಮ್ಮ ಪತ್ರಿಕೆಯಲ್ಲಿ ಸುದ್ದಿಗಳನ್ನು ಬಹಳ ಸಣ್ಣದಾಗಿ ಕೊಡಬೇಕು, ಸ್ಥಳ ಉಳಿಬೇಕು. ಅವರು ಅದಕ್ಕೆ ಉದಾಹರಣೆ ನಮಗೆ ಕೊಡ್ತಿದ್ರು, ಏ ನೀವು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಬರೀರಿ, ಅದರ ಹಿಂದೆ ಅಧ್ಯಕ್ಷರು ಅಧ್ಯಕ್ಷರು ಏನು ಬೇಡ, ನಿಮ್ಮ ರಾಜೇಂದ್ರ ಕುಮಾರ್ ಇಡೀ ರಾಜ್ಯಕ್ಕೆ ಗೊತ್ತು, ಅವರ ಅವರ ಹೆಸರು ಇದ್ರೆ ಸಾಕು, ಅವರನ್ನು ಪುನಃ ಅದಕ್ಕೆ ಅಧ್ಯಕ್ಷರು ಅಂತ ಉಲ್ಲೇಖ ಮಾಡಬೇಕಾಗಿಲ್ಲ ಅಂತ. ಯಾಕಂದ್ರೆ ನಮ್ಮ ಜಿಲ್ಲೆಯ ಒಂದು ಆ ಜನಪ್ರಿಯತೆಯನ್ನು ಕೂಡ ಇವತ್ತು ಎಷ್ಟು ರಾಜ್ಯದಲ್ಲಿ ಅವರು ಗುರುತಿಸಿಕೊಂಡಿದ್ರು ಹೇಳುವುದಕ್ಕಿಂತ ಕೂಡ ಇದೊಂದು ಉದಾಹರಣೆ ಅಂತ ನಾನು ಅಂದ್ಕೊಂಡು ನಾವು ನಮ್ಮ ಪ್ರೆಸ್ ಕ್ಲಬ್ನಿಂದ ಗೌರವ ಅತಿಥಿ ಇದೊಂದು ಕಾರ್ಯಕ್ರಮವನ್ನು ಮಾಡಬೇಕಿದ್ರೆ ರಾಜೇಂದ್ರ ಕುಮಾರ್ ಅವರನ್ನೇ ಕರೆದು ಅದಕ್ಕೆ ಆಹ್ವಾನ ಮಾಡಿ ಆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಇವತ್ತು ಒಂದು ಐವತ್ತು ವರ್ಷದ ನಮ್ಮ ಕಾರ್ಯಕ್ರಮ ಇವತ್ತು ಅದರ ಅವರ ಹಸ್ತದಿಂದ ಈ ಲೋಗೋ ಅನಾವರಣಗೊಂಡಿದೆ. ನಮ್ಮ ಗೌರವಾನ್ವಿತ ವಿಧಾನ ಪರಿಷತ್ನ ಸದಸ್ಯರಾದ ಮಂಜುನಾಥ್ ಭಂಡಾರಿ ಕೂಡ ಬಂದು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಾವು ಯಾವುದೇ ಕೆಲಸ ಮಾಡಿದ್ರು ರೆಡ್ ಕ್ರಾಸ್ ಸಂಸ್ಥೆ ಇವತ್ತು ನಮಗೆ ನಮಗೆ ಬಹಳ ಖುಷಿ ಅಂತ ಹೇಳಿದ್ರೆ, ನಮ್ಮ ಯಾವುದೇ ನಮ್ಮ ಪತ್ರಕರ್ತರ ಸಂಘ ಇವತ್ತು ರಾಜ್ಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿದೆ. ನಾನು ಹೇಳಿದೆ, ನಮ್ಮ ಸಹಕಾರಿ ಬ್ಯಾಂಕ್ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಇವತ್ತು ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ನಮ್ಮ ಪ್ರತಿ ವರ್ಷ ರಾಜ್ಯದಲ್ಲಿ ಇಂಡಿಯನ್ ರೆಡ್ ಕ್ರಾಸ್ ಒಂದು ಉತ್ತಮ ಘಟಕ ಪ್ರಶಸ್ತಿ ಆಯ್ಕೆ ಮಾಡುವಾಗ ಕಳೆದ ಒಂದು ಎರಡು ಮೂರು ವರ್ಷದಿಂದ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ರೆಡ್ ಕ್ರಾಸ್ ಘಟಕವೇ ಅದಕ್ಕೆ ಪ್ರಶಸ್ತಿಯನ್ನ ಪಡ್ಕೊಳ್ಳುವ ಒಂದು ಅವಕಾಶ ಇದೆ. ನನಗೂ ಕೂಡ ಶಾಂತರಾಮ್ ಶೆಟ್ಟರ್ ಜೊತೆ ಅದರ ಸಂಸ್ಥೆಯನ್ನು ನಿರ್ದೇಶಕನಾಗಿ ಮಾಡುವಂತ ಕೆಲಸ ದೊರೆತಿದೆ. ಇವತ್ತು ಶ್ರೀನಿವಾಸ ನಾಯ್ಕ ಇಂದಾಜ್ ಸಾರಥ್ಯದಲ್ಲಿ ಇನ್ನು ಒಂದು ಒಂದು ವರ್ಷ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ನಾನು ಎಲ್ಲ ಹಿರಿಯರ ಮತ್ತು ಎಲ್ಲ ಪತ್ರಕರ್ತರ ಸಹಕಾರದ ಜೊತೆಗೆ ವಿಶೇಷ.
ಪತ್ರಕರ್ತರ ಸಂಘದ ಸುವರ್ಣ ಸಂಭ್ರಮದ ಲೋಗೋ ಬಿಡುಗಡೆಯ ಸಮಾರಂಭದ ಅಧ್ಯಕ್ಷರಾದ ಶ್ರೀನಿವಾಸ ನಾಯಕರವರೇ, ವೇದಿಕೆಯಲ್ಲಿ ಇರುವಂಥ ಸಿ ಎ ಶಾಂತರಾಮ್ ಶೆಟ್ಟಿಯವರೇ, ಹರೀಶ್ ಅವರೇ, ಹಾಗೂ ಎಲ್ಲ ವೇದಿಕೆಯಲ್ಲಿರುವಂಥ ಗಣ್ಯರು, ಇಲ್ಲಿ ಸೇರುವಂಥ ಮಾಧ್ಯಮ ಮಿತ್ರರೇ, ನನಗೂ ನಿಮ್ಮ ಪತ್ರಕರ್ತರಿಗೂ ಬಹಳ ವರ್ಷದಿಂದ ಒಂದು ಬಂದ ಅಂಥ ಸಂಬಂಧ. ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾನು ಪತ್ರಕರ್ತರು ಹೇಳಿದ ಆಗ ಸಮಯಕ್ಕೆ ಸರಿಯಾಗಿ ಹೋಗಿ ಆ ಸಮಾರಂಭದಲ್ಲಿ ಭಾಗವಹಿಸಿದೆ. ಎಪ್ಪತ್ತಾರನೇ ಇಸ್ವಿಯಲ್ಲಿ ಪ್ರಾರಂಭ ಆದಂಥ ಈ ಸಂಘ ಇವತ್ತು ಐವತ್ತು ವರ್ಷಗಳ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದೆ.
ಪತ್ರಕರ್ತರು, ದಕ್ಷಿಣ ಕನ್ನಡ ಜಿಲ್ಲೆಯ ಪತ್ರಕರ್ತರು ಬರೀ ಪತ್ರಕರ್ತರಾಗಿ ಉಳಿದಿಲ್ಲ, ಅವರು ಎಲ್ಲರ ಸಮಾಜದ ಅಭಿವೃದ್ಧಿಯಲ್ಲಿ ಹಿಂದುಳಿದವರಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡಿದಂಥ ಒಂದು ಸಂಘ ರಾಜ್ಯದಲ್ಲಿ ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬ್ಯಾಂಗ್ಳೂರಿನಲ್ಲಿ ಕೂಡ ಪತ್ರಕರ್ತರ ಜೊತೆ ಅಲ್ಲಿಯೂ ಹೋಗ್ತಾ ಇರ್ತೀನಿ ಅವರ ಸಂಘಕ್ಕೆ. ಆದರೆ ಚಟುವಟಿಕೆ ಮಾಡೋದಿದ್ದರೆ ನಮ್ಮ ಸಂಘ, ನಮ್ಮ ಸಂಘ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪತ್ರಕರ್ತರ ಸಂಘ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ನಿಮ್ಮ ಒಂದು ವರ್ಷದ ಕಾರ್ಯಕ್ರಮದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಿರೂಪಿಸಿ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ವಿದ್ಯಾವಂತರಿಗೆ ಸಹಾಯ ಮಾಡ್ಬೋದು, ನಿರಾಶ್ರಿತರಿಗೆ ಆಶ್ರಯವನ್ನು ಕೊಡುವಂಥ ಕೆಲಸವನ್ನು ಮಾಡ್ಬೋದು. ಅದೇ ರೀತಿ ಯಾವುದೇ ಸಮಾಜದ ಒಂದು ಒಳ್ಳೆಯ ಕೆಲಸವನ್ನು ಮಾಡುವಾಗ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೇನೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬರ್ತೇನೆ. ಯಾಕೆ ಹೇಳಿದರೆ ನಮ್ಮ ಸಂಬಂಧ ಪತ್ರಕರ್ತರ ರೀತಿಯಲ್ಲಿ ಇಲ್ಲ, ನಮ್ಮ ಒಂದು ಮಿತ್ರರ ರೀತಿಯಲ್ಲಿ ನಮ್ಮೆಲ್ಲರ ಸಂಬಂಧ ಇರುವುದರಿಂದ ನಾನು ನಿಮ್ಮ ಜೊತೆ ಸದಾ ಇರ್ತೇನೆ. ಒಂದು ವರ್ಷಗಳ ಕಾಲ ಯಶಸ್ವಿಯಾಗಿ ಈ ಸುವರ್ಣ ಸಂಭ್ರಮವನ್ನು ಆಚರಿಸುವ ಅಂತ ಹೇಳಿಕೊಂಡು ನಾನು ನಿಮ್ಗೆಲ್ರಿಗೂ ಶುಭ ಕೋರಿ.
ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆಯಲ್ಲಿ ಎಲ್ಲ ಪತ್ರಕರ್ತರೇ, ಮಾಜಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಾಜಿ ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಮಿತ್ರರೇ ಹಾಗೂ ವಿದ್ಯಾರ್ಥಿಗಳೇ, ಬಹುಶಃ ಪತ್ರಕರ್ತರಂತ ಹೇಳಿದಾಗ ನನಗೆ ಕಾಲೇಜು ಜೀವನದಿಂದಲೇ ಪತ್ರಕರ್ತರೊಟ್ಟಿಗೆ ಒಂದು ಅನ್ಯೋನ್ಯ ಸಂಬಂಧ. ಯಾಕಂತ ಹೇಳಿದ್ರೆ ನಾವು ಬಂಟ್ಸ್ ಹಾಸ್ಟೆಲ್ ನಮ್ಮ ಹರೀಶ್ ರೈ ಅವರು ಮೊದಲಿದ್ರು, ನಮ್ಮ ರವೀಂದ್ರ ಶೆಟ್ಟರು ಅವರು ನಮ್ಮೊಟ್ಟಿಗೆ ಇದ್ರು. ಹಾಗಾಗಿ ಬೇರೆ ಬೇರೆ ಅನುಭವ ನಮಗೆ ಆಗಿಂದಲೇ ಇತ್ತು. ಬಹುಶಃ ಪತ್ರಕರ್ತರು ಹೇಳಿದಾಗ ನಾವು ಅವರ ಜೀವನವನ್ನು ನೋಡಿದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಅವ್ರು ಯಾರಿಗೂ ಗೊತ್ತಿಲ್ಲದ ಹಾಗೆ ಕೆಲಸ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವು ಪೇಪರ್ ಓದ್ಬಹುದು. ಯಾಕೆಂದ್ರೆ ಏನ್ ನ್ಯೂಸ್ ಬೇಕಿದ್ರು ಬೆಳಿಗ್ಗೆ ಬಂದಾಗ ನಾವು ಆರು ಗಂಟೆಗೆ ಪೇಪರ್ ಓದಿದ್ರೆ ಆಗುದಿಲ್ಲ. ಆದ್ರೆ ಅದರ ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ಪತ್ರಕರ್ತರು. ಹಾಗಾಗಿ ಪತ್ರಕರ್ತರ ಬಗ್ಗೆ ತುಂಬಾ ಹೆಮ್ಮೆ ಇದೆ, ಹಾಗೆ ಕಾಳಜಿ ಇದೆ. ಬಹುಶಃ ಪತ್ರಕರ್ತರು ಅಂತ ಹೇಳಿದಾಗ ನಮ್ಮ ಜೀವನದಲ್ಲಿ ಬೇರೆ ಬೇರೆ ಟೈಮಲ್ಲಿ ಅವ್ರು ಯಾವ ರೀತಿ ಹೆಲ್ಪ್ ಆಗ್ತಾರೆ, ಅವರ ನ್ಯೂಸ್ ಏನ್ ಇಂಪ್ಯಾಕ್ಟ್ ಹೇಳೋದಕ್ಕೆ ಒಂದು ಸಣ್ಣ ನನ್ನ ಕಾಲೇಜ್ ಜೀವನ ಇನ್ಸಿಡೆಂಟ್ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಬಂಟ್ಸ್ ಹಾಸ್ಟೆಲ್ ಇರುವಾಗ ನನಗೆ ಸಿ ಎ ಒಂದೆರಡು ಅಟೆಂಪ್ಟ್ ಮಾಡಿದಾಗ ಪಾಸ್ ಆಗ್ಲಿಕ್ಕಿಲ್ಲ ಅಂತ ಏನೋ ಬಿಸ್ನೆಸ್ ಮಾಡುವ ಅಂತ ಹೇಳಿ ಒಮ್ಮೆ ನಾನು ಮತ್ತೆ ನನ್ನ ಫ್ರೆಂಡ್ ಒಬ್ರು ಪಾಂಡುರಂಗ ಶೆಟ್ಟಿ ಅವರಿದ್ರು, ಒಟ್ಟಿಗೆ ಸೇರಿ ಕರಾವಳಿ ಉತ್ಸವದಲ್ಲಿ ಒಂದು ನಾನು ಕೆ ಎಂ ಎಫ್ ನಂದಿನಿ ಆಡಿಟಿಗೆ ಹೋಗ್ತಿದ್ದೆ. ಒಂದು ಸ್ಟಾಲ್ ಅನ್ನು ಏನೋ ಒಂದು ಇನ್ಫ್ಲುಯೆನ್ಸ್ ಮಾಡಿ ತಗೊಂಡು ಒಂದು ಸ್ಟಾಲ್ ಅನ್ನು ಹಾಕಿದೆ. ಇದು ನಾನು ತೊಂಬತ್ಮೂರು ತೊಂಬತ್ನಾಲ್ಕರ ಸಾಧಾರಣ ಟೈಮ್ನ ಸ್ಟೋರಿ ಹೇಳುವಂಥದ್ದು. ಆಗ
ಅಲ್ಲಿ ಒಳ್ಳೆ ವ್ಯಾಪಾರ ಸ್ಟಾರ್ಟ್ ಆಯ್ತು ನಮಗೆ ಕರಾವಳಿ ಉತ್ಸವ. ಆದರೆ ಇನ್ನೊಂದು ಸ್ಟಾಲಲ್ಲಿ ಯಾರೋ ಜನತಾ ಜ್ಯೂಸ್ ಯಾರೋ ಒಂದು ಒಂದು ಮಳಿಗೆ ಇಟ್ಟಿದ್ರು. ಬಹುಶಃ ಅವರು ನಮಗೆ ನಿಮಗೆ ಯಾವುದೇ ಲಿಕ್ವಿಡ್ ಅನ್ನು ಸೇಲ್ ಮಾಡ್ಲಿಕ್ಕಿಲ್ಲ, ಮಜ್ಜಿಗೆ ಅದು ಇದು ಮಾಡ್ಲಿಕ್ಕಿಲ್ಲ ಅಂತ ರಿಸ್ಟ್ರಿಕ್ಷನ್ ಹಾಕಿದ್ರು. ಆದರೆ ಆಗ ನಮ್ಗೆ ಯಾರು ಪರಿಚಯ ಇಲ್ಲ, ಏನು ಫೈಟ್ ಮಾಡಿದ್ರು ಆಗಲಿಲ್ಲ. ಮತ್ತೆ ಒಂದು ಸುದ್ದಿ ಬಂತು, ನೀವು ಜಗಳ ಎಲ್ಲ ಮಾಡಬಾರ್ದು, ಯಾಕಂದ್ರೆ ಡಿ ಸಿ ಏನಾದರೂ ಇದು ಮಾಡಿದ್ರೆ ನಿಮ್ಮನ್ನ ಒಳಗೆ ಹಾಕಿದ್ರೆ ಕರಾವಳಿ ಉತ್ಸವದವರೆಗೆ ಬಿಡುವುದಿಲ್ಲ ಅಂತ ಹೇಳುವಂಥದ್ದು. ಆಗ ನಮ್ದು ಸ್ಟೂಡೆಂಟ್ ಲೈಫ್ ನಿಮ್ಮ ಹಾಗೆ, ಹಾಗಾಗಿ ಸುಮ್ಮನೆ ಇತ್ತು. ಆದರೂ ಪ್ರಯತ್ನ ಮಾಡ್ತು, ಒಳ್ಳೆ ವ್ಯಾಪಾರ ಇತ್ತು. ಆದರೆ ಎರಡು ದಿನ ನಂತರ ಕರೆಂಟ್ ಕಟ್ ಮಾಡಿಬಿಟ್ರು ಸ್ಟಾಲ್ ಇದು. ಆಗ ನಾವು ಸುಮ್ಮನೆ ನಮ್ಮ ಒಂದು ಏನು ಕನಸಿತ್ತು ಅದು ಹೋಯ್ತಂತ ನಾವು ಹಾಸ್ಟೆಲಲ್ಲಿ ಮಲಿಕೊಂಡಿರುವಾಗ ಬೇರೆಯವರು ಬಂದು ಎಲ್ಲ ಕೇಳಿದ್ರು, ಏನಾಯ್ತು ಏನಾಯ್ತು ಅಂತೇಳಿ. ಸಣ್ಣ ಕ್ಯಾಪಿಟಲ್ ಲಾಸ್ ಆಗಿದೆ. ಆಗ ಅಲ್ಲಿ ಅವರು ಪ್ರಮೋದ್ ಅಂತ ಇದ್ರು, ಅವರು ಮಂಗಳೂರು ಮಿತ್ರದಲ್ಲಿ ಕೆಲಸ ಮಾಡ್ತಿದ್ರು. ಮಂಗಳೂರು ಮಿತ್ರದಲ್ಲಿ ಕೆಲಸ, ನಮಗೆ ಅವ್ರ ರಿಪೋರ್ಟರ್ ಏನಂತ ಗೊತ್ತಿಲ್ಲ. ಅವರು ನನ್ನಲ್ಲಿ ಬಂದು ಎಲ್ಲ ವಿಚಾರವನ್ನು ಕೇಳಿದ್ರು. ನಾನು ಹೀಗೆ ಬಹಳ ಒಂದು ನಿರ್ದಾಕ್ಷಿಣ್ಯವಾಗಿ ಎಲ್ಲ ವಿಷಯವನ್ನು ಹೇಳಿದೆ, ಬಹುಶಃ ಬಹಳ ನನ್ನ ಬಗ್ಗೆ. ಆದರೆ ನೆಕ್ಸ್ಟ್ ಡೇ ಈವ್ನಿಂಗು ನನಗೆ ಕಾಲ್ ಹಾಸ್ಟೆಲ್ಗೆ ಹೋಗುವಾಗ, ಏ ನಿನ್ನದು ಪೇಪರಲ್ಲಿ ಬಂದಿದೆ ಮಾರಾಯ ಅಂತ. ಪೇಪರಲ್ಲಿ ಮೇನ್ ಪೇಜಲ್ಲಿ ಕೆಳಗೆ ಒಂದು ದೊಡ್ಡ ಹೆಡ್ಡಿಂಗ್ ಬಂದಿತ್ತು, ಬಹುರಾಷ್ಟ್ರೀಯ ಕಂಪನಿಯಿಂದ, ಬಹುರಾಷ್ಟ್ರ ಕಂಪನಿ ಪೆಪ್ಸಿಯಿಂದ ಲೋಕಲ್ ನಂದಿನಿಗೆ ಕಿರುಕುಳ ಅಂತ ಹೆಡ್ಡಿಂಗ್. ಅದನ್ನು ನೋಡಿ ನನಗೆ ಇದು ಏನಾಗ್ತದಪ್ಪ ಇದು ಅಂತ ಹೇಳಿ ಅದರ ಕೆಳಗೆ ಬಹಳ ವಿಸ್ತಾರವಾಗಿ ನಾನು ಹೇಳಿದ್ದಕ್ಕೆ ಇನ್ನಿಷ್ಟು ಮಸಾಲೆ ಸೇರಿಸಿ ಚಂದ ಮಾಡಿ, ಅದರ ಇಂಪ್ಯಾಕ್ಟ್ ಅಂದ್ರೆ ಯಾರು ಇಲ್ಲದಿದ್ರು ಪತ್ರಕರ್ತರು ಅಟ್ಲೀಸ್ಟು ನಮ್ಮ ವಾಯ್ಸ್ ಅನ್ನು ತೆಗೆದ್ರ ಅಂತ ಹೇಳುವಂತ ಅಲ್ಲಿಂದ ನಮಗೆ ಪತ್ರಕರ್ತರ ಬಗ್ಗೆ ಮಾತಾಡುವಾಗ ಜಾಗ್ರತೆ, ಕಾಳಜಿ, ಪ್ರೀತಿ ಎಲ್ಲ ಬೇಕಂತ ಹೇಳೋದು ನಮ್ಗೆ ಗೊತ್ತಾಯ್ತು. ಹಾಗಾಗಿ ಈ ಇನ್ಸಿಡೆಂಟ್ ಅನ್ನು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇಂಪ್ಯಾಕ್ಟ್ ಅಂತ ಹೇಳೋದು ಪತ್ರಕರ್ತರಿಂದ ಆಗ್ತದೆ. ಬಹುಶಃ ನಮ್ಗೆ ಗೊತ್ತಿದ್ದಾಗೆ ಪತ್ರಕರ್ತರಿಗೆ ಆಗ್ಲಿಕ್ಕೆ ಯಾವುದೇ ದೊಡ್ಡ ಕ್ವಾಲಿಫಿಕೇಶನ್ ಬೇಡ, ಅವರಿಗೆ ದೊಡ್ಡ ಸಂಬಳವೂ ಇಲ್ಲ ಅಂತ ರೀಸೆಂಟ್ಲಿ ಗೊತ್ತಾಯ್ತು. ಮೊನ್ನೆ ಬಜೆಟ್ ಆದಾಗ ಒಬ್ಬ ಪತ್ರಕರ್ತರು ನಂಗೆ ಫೋನ್ ಮಾಡಿದ್ರು. ನಾನು ಹೇಳಿದೆ ಹನ್ನೆರಡು ಲಕ್ಷದವರೆಗೆ ಇನ್ನು ಟ್ಯಾಕ್ಸ್ ಇಲ್ಲ ಮಾರ ನೆಕ್ಸ್ಟ್ ಇಯರ್ ಇಂದ. ಅಯ್ಯೋ, ನಾನು ರಿಟೈರ್ ಆಗುವವರೆಗೂ ನಂಗೆ ಟ್ಯಾಕ್ಸ್ ಇಲ್ಲ ಆಗಿದ್ರೆ ಅಂತ ಹೇಳಿ. ಹಾಗಾದ್ರೆ ಸಂಬಳ ಒಂದು ಲಕ್ಷ ಆರು ಸಾವಿರದ ಇನ್ನೂರ ಐವತ್ತಕ್ಕೆ ಮುಟ್ಟೂರಲ್ಲಿ ಅವ್ರು ರಿಟೈರ್ ಆಗ್ತಾರೆ ಅಂದ್ರೆ ಅಷ್ಟು ದೊಡ್ಡ ಸಂಬಳ ಇಲ್ಲ. ಆದ್ರೆ ಅವರಲ್ಲಿ ಅನೋನ್ಯತೆ, ಪ್ರೀತಿ, ನಮ್ಮ ಶ್ರೀನಿವಾಸ ಅಂದಾಜಿಯವರ ಈ ಸಮಾಜ ಸೇವೆಯನ್ನೇ ನೋಡಿದಾಗಲೇ ಒಂದು ಪತ್ರಕರ್ತರಾಗುವ, ಅವರೊಟ್ಟಿಗೆ ಹೋಗುವ ಅಂತ ಹೇಳುವ, ಬಹುಶಃ money matters, money has limitation, ಎಲ್ಲ ಹಣದಿಂದ ಆಗುದಿಲ್ಲ. ಹಾಗಾಗಿ ಅವರ ಪ್ರೀತಿ, ಅವರು ನಡೆಸುವ ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮದಿಂದ ಈ ಪತ್ರಕರ್ತರ ಸಂಘ ಇಷ್ಟು ದೊಡ್ಡದಾಗಿ ಬೆಳೆದು ಮುಂದಿನ ದಿನದಲ್ಲಿ ಈಗಾಗಲೇ ಹೇಳಿದ್ರು, ಅವರಿಗೆ ಬೇಕಾದಂತ ಗೃಹ ನಿರ್ಮಾಣದ ವ್ಯವಸ್ಥೆ ಇರ್ಬೋದು, ಆರ್ಥಿಕ ಸಹಾಯ ಇರ್ಬೋದು, ಎಲ್ಲವನ್ನ ಹಣ ಇದ್ದವರಿಂದ ತೆಗೆದು ಹಣ ಇಲ್ಲದವರಿಗೆ ಕೊಡುವಂತ ದೊಡ್ಡ ಕಾರ್ಯವನ್ನು ಮಾಡ್ತಾ ಇರುವುದಕ್ಕೆ ನಾವೆಲ್ಲ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು ಶ್ರೀನಿವಾಸ್ ಅವರಿಗೆ. ಬಹುಶಃ ಹರೀಶ್ ರೈ ಅವರು ಪ್ರತಿ ವರ್ಷ ನಾವು ರೆಡ್ ಕ್ರಾಸ್ ಅಲ್ಲಿ ಯಾರಾದ್ರೂ ಒಬ್ರು ಪತ್ರಕರ್ತರನ್ನ ರೆಡ್ ಕ್ರಾಸ್ ಅಲ್ಲಿ ತಗೊಳ್ತೀವಿ. ಯಾಕೆ ಕಾರಣ ಯಾಕಂತ ಹೇಳಿದ್ರೆ, ಕೆಲವೊಮ್ಮೆ ನಮ್ಗೆ ನೆಗೆಟಿವ್ ಏನ್ರಿ ನೀವು ಪಬ್ಲಿಸಿಟಿ ಯಾವ ನೋಡಿದ್ರು ಪೇಪರ್ ಅಲ್ಲಿ ಬರ್ತದೆ ಅಂತ. ಆದ್ರೆ ಪೇಪರ್ ಅಲ್ಲಿ ಬರುವುದರಿಂದಲೇ ನಮ್ಮ ಕಾರ್ಯವನ್ನು ನೋಡಿ ಎಷ್ಟೋ ಜನ ನಮ್ಮನ್ನು ಕರೆದು ಡೊನೇಷನ್ ಮಾಡಿದ್ದುಂಟು. ಅದಕ್ಕೆ ಪತ್ರಕರ್ತರಿಗೆ ನಾವು ಹ್ಯಾಟ್ಸಪ್ ಹೇಳ್ಬೇಕು. ನಮಗೆ ಗೊತ್ತಿಲ್ಲದಾಗೆ ಅವರು ಸುದ್ದಿ ಮಾಡ್ತಾರೆ, ಹಾ ನೀವು ಈ ತರ ಮಾಡಿದ್ರು ರೆಡ್ ಕ್ರಾಸ್ ಅವರು ಅಂತೇಳಿ. ಬಹುಶಃ ಹರೀಶ್ ರೈ ಅವರು ನಮ್ಮ ರೆಡ್ ಕ್ರಾಸ್ ಬಂದ ನಂತರ ನಮ್ಮ ಪಬ್ಲಿಸಿಟಿಯ ಕೆಲಸ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಮುಂಚಿನ ದಿನ ಪ್ರೆಸ್ ನೋಟ್ ಇರ್ಬೋದು ಅಥವಾ ನೆಕ್ಸ್ಟ್ ಡೇ ನ್ಯೂಸ್ ಇರ್ಬೋದು, ನಮ್ಗೆ ಏನು ಕೆಲಸ ಇಲ್ಲ. ಬಹುಶಃ ಮೊದಲು ರವೀಂದ್ರ ಶೆಟ್ಟರು ಮಾಡ್ತಾ ಇದ್ರು. ಆ ಒಂದು ಒಳ್ಳೆಯ ಕಾರ್ಯವನ್ನು ಇವತ್ತು ಪತ್ರಕರ್ತರು ಮಾಡ್ತಾ ಇದ್ದಾರೆ ಹೇಳೋದಕ್ಕೆ ಹರೀಶ್ ದೇವರನ್ನು ನಾನು ಉಲ್ಲೇಖಿಸ್ತಿದ್ದೇನೆ. ನಮ್ಮ ರೆಡ್ ಕ್ರಾಸ್ ಬಂದ ನಂತರ ಅವರು ಬೇರೆ ಬೇರೆ ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ಅವರು ಪ್ರಮೋಷನ್ ಆಗಿ ಬೇರೆ ಬೇರೆ ಪೋಸ್ಟ್ ಅನ್ನು ಅವರಿಗೆ ಸಿಕ್ಕಿದೆ. ಹಾಗಾಗಿ ಇವತ್ತು ಪತ್ರಕರ್ತರ ಬಗ್ಗೆ ನಾನು ಇಂಡಿವಿಜುವಲ್ ಆಗಿ ಯಾರ ಬಗ್ಗೆ ಹೇಳುವುದಿಲ್ಲ. ಓವರ್ ಆಲ್ ಆಗಿ ಪತ್ರಕರ್ತ ಧರ್ಮ, ಪತ್ರಕರ್ತರ ಧರ್ಮದಲ್ಲಿ ಪತ್ರಕರ್ತನಾಗಿ ಮುಂದೆ ಹೋಗುವಂತ ಒಂದು ದೊಡ್ಡ ದೊಡ್ಡ ಕಾರ್ಯವನ್ನು ನಮ್ಮ ಜರ್ನಲಿಸಂ ಸ್ಟೂಡೆಂಟ್ ನೀವು ಇಲ್ಲಿದ್ದೀರಿ. ಖಂಡಿತ one of the very good profession. But ನಿಮ್ಗೆ ಟೈಮ್ ಬೌಂಡ್ ಇಲ್ಲ. ನಾವೇನಾದ್ರು ಕ್ಲರ್ಕ್ ಅಂದ್ರೆ ಬೆಳಿಗ್ಗೆ ಆರು ಗಂಟೆ ಒಂಬತ್ತುವರೆ ಹೊರ ಸ್ಟಾರ್ಟ್ ಆದ್ರೆ ಆರು ಗಂಟೆಗೆ ನಿಮಗೆ ಆರು ಗಂಟೆ ಇರಬೇಕು. ಬಟ್ ಪತ್ರಕರ್ತರಿಗೆ ನಿಮ್ಮ ಕೆಲಸ ಆದ್ರೆ ಆಯ್ತು, ಅವರಿಗೆ ಟೈಮ್ ಬೌಂಡ್ ಇಲ್ಲ. ಹಾಗಾಗಿ ಒಂದು ಒಳ್ಳೆಯ ಪ್ರೊಫೆಷನ್. ಅದರಲ್ಲಿಯೂ ಭಾರತದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿರುವ ಪತ್ರಕರ್ತರ ಸಂಘ ಒಂದು ರೋಲ್ ಮಾಡೆಲ್. ಇದೇ ರೀತಿ ಮುಂದೆ ಸಾಗಲಿ ಅಂತ ಹೇಳುತ್ತಾ ಮುಂದಿನ ದಿನದಲ್ಲಿ ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ನಿಮ್ಮ ಪತ್ರಕರ್ತರೊಂದಿಗೆ ಇದ್ದು ಸಣ್ಣ ಪುಟ್ಟ ಅಳಿಲು ಸೇವೆ ಮಾಡಲಿಕ್ಕೆ.
ನಮ್ಮ ಪತ್ರಕರ್ತರ ಸಂಘಕ್ಕೆ ಐವತ್ತು ವರ್ಷ ಆಗ್ತಾ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಐವತ್ತು ವರ್ಷ ಪೂರ್ಣಗೊಳ್ಳುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಲ್ಕೈದು ಜನ ಜರ್ನಲಿಸ್ಟ್ ಮಾತ್ರ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದವರು. ಅವರು ನಮಗೆ ಒಂದಿಬ್ಬರದ್ದು ಬಿಟ್ಟರೆ ಉಳಿದವರು ಪರಿಚಯ ಇಲ್ಲ. ನರಸಿಂಹರಾವ್ ಮತ್ತು ರಾಮಚಂದ್ರರಾವ್, ಪಾಗೋ ಪಾಗೋ ಮೂರು ಜನ ಅವ್ರದ್ದು ಮೂರ ನಾವು ನಮ್ಮ ಜೊತೆಗೆ ಇದ್ದು ಮಾತಾಡಿ ಎಲ್ಲ ಪರಿಚಯ ಇದೆ. ಉಳಿದ ಇಬ್ಬರದ್ದು ಗೊತ್ತಿಲ್ಲ, ಕೆ ಎಸ್ ಉಪಾಧ್ಯಾಯ ಮತ್ತು ಇನ್ನೊಬ್ಬರು. ಆದರೆ ಆ ಸಂದರ್ಭದಲ್ಲಿ ಅವರು ಸಂಘವನ್ನು ಐದೇ ಜನ ಇದು ಕಟ್ಟಿದ ಸಂಘ ಸಾವಿರದ ಒಂಬೈನೂರ ಎಂಬತ್ತೆಂಟರ ವೇಳೆಗೆ ನಿವೇಶನವನ್ನು ಒಂದು ಒದಗಿಸಿಕೊಟ್ಟು ಹೋಗಿದ್ದಾರೆ. ನಿವೇಶನ ನಿವೇಶನ ಬೇರೆ ಬೇರೆ ಕಾನೂನು ತೊಡಕುಗಳಿಂದ ಸ್ವಲ್ಪ ತಡವಾಗಿ ಕಟ್ಟಡ ನಿರ್ಮಾಣಕ್ಕಾಯ್ತಾದರೆ ನಿವೇಶನವನ್ನು ಆ ಸಮಯದಲ್ಲೇ ಅವರೊಂದು ಸಂಘಕ್ಕೆ ಒದಗಿಸಿಕೊಟ್ಟು ಹೋಗಿದ್ದಾರೆ. ಆನಂತರ ನಾವು ಸಾಧಾರಣ ನನ್ನ ಮೊದಲು ರಘುರಾಮ್ ಇದ್ದರು, ತೊಂಬತ್ತ ಎಂಟು ತೊಂಬತ್ತೆಂಟರ ಎರಡು ಸಾವಿರದ ಒಂದರಿಂದ ನಾನು ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಮತ್ತೆ ಈ ಈ ಜಾಗಕ್ಕೆ ಏನು ತೊಡಕುಗಳಿತ್ತು ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ಆ ಕಟ್ಟಡ ನಿರ್ಮಾಣ ಮಾಡುವಂಥ ಕೆಲಸವನ್ನು ಆಗ ಮಾಡಿದ್ದೇವೆ. ನಂದಗೋಪಾಲ್ ಕೂಡ ಇದ್ರು ಆಗ, ನಂದಗೋಪಾಲ್, ತಾರನಾಥ್ ಎಲ್ಲ. ಅದೇ ಸಂದರ್ಭದಲ್ಲಿ ನಾವು ಆ ಕಟ್ಟಡ ನಿರ್ಮಾಣ ತಡ ಆಗ್ತದೆ ಅಂತ ಹೇಳಿಕೊಂಡು ಪ್ರೆಸ್ ಕ್ಲಬ್ಬನ್ನು ಸ್ಥಾಪನೆ ಮಾಡಿ ಸಂಘಕ್ಕೆ ಏನಾದರೂ ಹಣಕಾಸಿನ ವ್ಯವಸ್ಥೆ ಬೇಕಿದ್ರೆ ವ್ಯವಸ್ಥೆ ಆಗ್ತದೆ ಅನ್ನುವ ಕಾರಣಕ್ಕೆ ಆವಾಗ ಪ್ರೆಸ್ ಕ್ಲಬ್ಬನ್ನು ಕೂಡ ಆರಂಭಿಸಿದೆವು. ಈ ಪ್ರೆಸ್ ಕ್ಲಬ್ ಆರಂಭ ಮತ್ತು ಪತ್ರಿಕಾ ಭವನ ನಿರ್ಮಾಣ ಆದ ನಂತರ ನಮ್ಮ ಸಂಘದ ಹೆಚ್ಚಿನ ಚಟುವಟಿಕೆಗಳಿಗೆ ನಡ್ಸ್ಕೊಂಡು ಹೋಗ್ಲಿಕ್ಕೆ ನಮಗೆ ಅನುಕೂಲ ಆಯಿತು.
ಈ ಒಂದು ಈ ಎರಡು ಸಾವಿರದ ಏಳಕ್ಕೆ ಪತ್ರಿಕಾ ಭವನ ನಿರ್ಮಾಣ ಆಯಿತು. ಆ ಪತ್ರಿಕಾ ಭವನ ನಿರ್ಮಾಣದ ನಂತರ ನಗರ ಪಾಲಿಕೆಯಲ್ಲಿ ಬಾಡಿಗೆಗೆ ಇದ್ದ ಈ ಪ್ರೆಸ್ ಕ್ಲಬ್ ಅಲ್ಲಿಗೆ ಸ್ಥಳಾಂತರ ಆಯಿತು. ಮತ್ತು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಎಲ್ಲ ಕಾರ್ಯಕ್ರಮ ನಡೆಸಲಿಕ್ಕೆ ಆಯಿತು. ಅಲ್ಲಿಂದ ಎಲ್ಲ ಚಟುವಟಿಕೆಗಳಿಗೆ ನಮಗೆ ಪತ್ರಕರ್ತರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಆಯಿತು. ಎಲ್ಲ ಪತ್ರಕರ್ತರು ಅನ್ಯೋನ್ಯವಾಗಿ ಇಲ್ಲಿವರೆಗೆ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೈದು ಇಲ್ಲಿವರೆಗೆ ಎಲ್ಲ ಚಟುವಟಿಕೆ ಎಲ್ಲ ಪತ್ರಕರ್ತರು ಕೂಡ ಒಗ್ಗಟ್ಟಿನಿಂದ ಇದ್ದು ಚಟುವಟಿಕೆ ಮಾಡಿಕೊಂಡು ಬಂದಿದ್ದೇವೆ. ಈ ಒಂದು ಸುವರ್ಣ ಸಂಭ್ರಮದ ಅವಧಿಯಲ್ಲಿ ಈ ಒಂದು ಪೂರ್ತಿ ಒಂದು ವರ್ಷ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಅಂತೇಳಿ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ. ನಿಜವಾಗಿ ಸಂತೋಷ ವಿಷಯ. ಆ ಒಂದು ಇಡೀ ವರ್ಷ ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ಪತ್ರಕರ್ತರ ಈಗ ಹೇಗೆ ಸಾರ್ವಜನಿಕರಿಗೆ ಕೂಡ ಸಹಕಾರ ಸಿಗ್ತಾ ಇದೆ, ಅದೇ ಸಹಕಾರವನ್ನು ಇನ್ನೂ ಕೂಡ ನಾವು ಪಡೆದುಕೊಂಡು ಎಲ್ಲರೂ ಈ ಕಾರ್ಯಕ್ರಮ ಭಾಗಿಯಾಗಿ ಯಶಸ್ವಿಗೊಳಿಸುವ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.